ಎಲ್ರಿಗೂ ನಮಸ್ಕಾರ, ಫಸ್ಟ್ ವ್ಯೂಗೆ ಸ್ವಾಗತ. ನಾನು ಸೌಮ್ಯ ಸುಗ್ನಳ್ಳಿ. ನೀವೇನಾದರೂ ಬೆಂಗಳೂರಲ್ಲಿ ಇರುವ ಎಲ್ಲ ದೇವಸ್ಥಾನಗಳನ್ನು ಒಂದೇ ದಿನದಲ್ಲಿ ನೋಡಬೇಕು ಅಂದ್ಕೊಳ್ತಿದ್ದೀರಾ? ಆದರೆ ಟ್ರಾಫಿಕ್ನಲ್ಲಿ ಹೇಗಪ್ಪ ಓಡಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಚಿಂತೆ ಮಾಡೋದೇ ಬೇಡ. ಯಾಕಂದರೆ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿಗರ ಫೇವ್ರೆಟ್ ಹಾಗೂ ಎವರ್ ಗ್ರೀನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ಕರೆಸಿಕೊಳ್ಳುವ ನಮ್ಮ ಬಿ ಎಂ ಟಿ ಸಿ ಬೆಂಗಳೂರಿನ ಪ್ರಸಿದ್ಧ ದೇವಾಲಯಗಳನ್ನು ದರ್ಶನ ಮಾಡಿಸ್ತಾ ಇದೆ. ಎಸ್, ಬೆಂಗಳೂರಿನ ಪ್ರಸಿದ್ಧ ದೇವಾಲಯಗಳ ದರ್ಶನಕ್ಕಾಗಿ ಸಾರ್ವಜನಿಕರಿಗೆ ಬಿ ಎಂ ಟಿ ಸಿ ಹೊಸದಾಗಿ ವೀಕೆಂಡ್ ಟೂರ್ ಮಾಡ್ತಾ ಇದೆ. ಒಂದೇ ದಿನದಲ್ಲಿ ನಗರದ ಎಂಟು ಪ್ರಸಿದ್ಧ ದೇವಾಲಯಗಳನ್ನು ತೋರಿಸಿ ದರ್ಶನವನ್ನ ಮಾಡಿಸಿ ನಿಮ್ಮನ್ನ ಕರೆದುಕೊಂಡು ಬರ್ತಾರೆ. ದಿವ್ಯ ದರ್ಶನದ ಹೆಸರಲ್ಲಿ B M T C temple tour ಯೋಜನೆಯನ್ನ ಜಾರಿ ಮಾಡಿದ್ದು ಕಳೆದ ವಾರವೇ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಸಾಕಷ್ಟು ಜನರು ಈ ಒಂದು ಟೆಂಪಲ್ ಟೂರ್ ಯೋಜನೆಯ ಮೂಲಕ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ದಿವ್ಯ ದರ್ಶನ ಹೆಸರಲ್ಲಿ ಎಂಟು ದೇವಾಲಯಗಳಿಗೆ ಜನರನ್ನ ಕರೆದುಕೊಂಡು ಹೋಗಲಾಗುತ್ತೆ. ಆ ದೇವಾಲಯಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಮೈಸೂರು ರಸ್ತೆಯಲ್ಲಿರುವ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಆರ್ ಆರ್ ನಗರದಲ್ಲಿರುವ ರಾಜರಾಜೇಶ್ವರಿ ದೇವಸ್ಥಾನ, ಶೃಂಗಗಿರಿ ಷಣ್ಮುಖ ದೇವಸ್ಥಾನ, ಕರುಮಾರಿಯಮ್ಮ ದೇವಾಲಯ, ಉತ್ತರಹಳ್ಳಿ ಬಳಿಯ ಓಂಕಾರ್ ಹಿಲ್ಸ್, ವಸಂತಪುರದ ಇಸ್ಕಾನ್ ವೈಕುಂಠ ದೇವಾಲಯ, ಕನಕಪುರ ರಸ್ತೆಯಲ್ಲಿರುವ ಆರ್ಟ್ ಆಫ್ ಲಿವಿಂಗ್, ಬನಶಂಕರಿಯಲ್ಲಿರುವ ಬನಶಂಕರಿ ದೇವಾಲಯಕ್ಕೆ ಸಾರ್ವಜನಿಕರನ್ನ ಕರೆದುಕೊಂಡು ಹೋಗಲಾಗತ್ತೆ. ವೀಕೆಂಡ್ ಹಾಗೂ ಸರ್ಕಾರಿ ರಜಾ ದಿನಗಳಲ್ಲಿ ಈ ಟೆಂಪಲ್ ರನ್ ಟೂರ್ ಇರುತ್ತೆ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಮೆಜೆಸ್ಟಿಕ್ನಿಂದ ಬಸ್ ಹೊರಡುತ್ತೆ. ಸಂಜೆ ಐದು ಮೂವತ್ತರ ಒಳಗೆ ಎಲ್ಲ ದೇವಸ್ಥಾನಗಳ ದರ್ಶನವನ್ನು ಮಾಡಿಸಿ ಮತ್ತೆ ವಾಪಸ್ ಮೆಜೆಸ್ಟಿಕ್ಕಿಗೆ ತಂದು ಬಿಡಲಾಗುತ್ತೆ. ಈ ಟೆಂಪಲ್ ಟೂರ್ಗೆ ವಯಸ್ಕರಿಗೆ ನಾನ್ನೂರೈವತ್ತು, ಮಕ್ಕಳಿಗೆ ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡಲಾಗುತ್ತೆ. ನೀವೇನಾದರೂ ಈ ಟೆಂಪಲ್ ಟೂರ್ ಮಾಡಬೇಕು ಅಂತಂದರೆ ಹೇಗಪ್ಪ ಟಿಕೆಟ್ ಬುಕ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಟಿಕೆಟ್ ಬುಕ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ W W dot K S R T C dot in ಅಥವಾ double seven six zero double nine double one seven zero ಈ ಫೋನ್ ನಂಬರ್ಗೆ ಕರೆ ಮಾಡಿ ಟಿಕೆಟನ್ನು ಬುಕ್ ಮಾಡ್ಕೊಳ್ಬಹುದು. ನಿಮಗೇನಾದರೂ ಈ ಡೀಟೇಲ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. Thank you.